ಗೋಕಾಕ್ ತಾಲೂಕಿನ ಅಂಕಲಗಿಯಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೆಳಗಾವಿ ಮತ್ತು ಚಿಕ್ಕೋಡಿ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಗೋಕಾಕ್ ತಾಲೂಕಿನ ಅಂಕಲಗಿ ಮೂವತ್ತು ಹಾಸಿಗೆಗಳಿಗೆ ಮೇಲ್ದರ್ಜೆಗೇರಿಸಲಾದ ಸಮುದಾಯ ಆರೋಗ್ಯ ಕೇಂದ್ರವನ್ನು ಅಂಕಲಗಿ ಶ್ರೀ ಅಡವಿ ಸಿದ್ದೇಶ್ವರ ಮಠದ ಶ್ರೀ ಅಮರೇಶ್ವರ ಮಹಾಸ್ವಾಮಿಗಳು ಹಾಗೂ ಶಾಸಕ ರಮೇಶ್ ಜಾರಕಿಹೊಳಿ ಸಸಿಗೆ ನೀರು ಉಣಿಸಿ ರಿಬ್ಬನ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿ ಸತ್ಕಾರ ಸ್ವೀಕರಿಸಿ ಮಾತನಾಡಿದರು.
ಹರಃ ಓಂ ಗುರುದೇವೋ ಮಹಾದೇವಃ. ತಾನಿ ಧರ್ಮಾಣ್ಯಾ ಪ್ರಥಮಾನ್ಯಾ ಸಂದೇಹ ನಾಕಂ ಮಹಿಮಾನ ಸಜಂತ ಯತ್ರ ಪೂರ್ವೇ ಭವತೋ ಜಯಮಂಗಲ ಜಯಮಂಗಲಂ ಜಯ.
ಆಸ್ಪತ್ರೆಗಳನ್ನು ಕಟ್ಟಿಸೋದು ಮುಖ್ಯವಲ್ಲ, ಅವುಗಳಿಗೆ ಸಿಬ್ಬಂದಿಗಳನ್ನು ಪೂರೈಸುವ ಕೆಲಸ ಮಾಡಬೇಕು. ಅಂದು ನಾಯಿಗಳು ಮಲಗುತ್ತಿದ್ದ ಆಸ್ಪತ್ರೆ ಇವತ್ತು ಅದೇ ಆಸ್ಪತ್ರೆ ರಾಜ್ಯದಲ್ಲಿ ಅತಿ ಹೆಚ್ಚು ಹೆರಿಗೆ ಮಾಡುವ ಆಸ್ಪತ್ರೆಗಳೆಂದು ಹೆಗ್ಗಳಿಕೆ ಪಡೆದಿದೆ ಎಂದರು.
ಸಂತೋಷ ನನ್ನ ದೊಡ್ಡ ಮಗ ಗೌರ್ಮೆಂಟ್ ಹಾಸ್ಪಿಟಲ್ ಹುಟ್ಟ್ಯಾನ, ಅಮ್ಮರಲ್ಲಿ ಹುಟ್ಟ್ಯಾನ, ನಮ್ಮ ಎಲ್ಲ ಮೊಮ್ಮಕ್ಕಳು ಅಲ್ಲಿ ಹುಟ್ಟ್ಯಾವ. ಅಂದ್ರೆ ಯಾಕೆ ಈ ಮಾತು ಹೇಳ್ತಾನಪ್ಪ, ನಾವು ಗಾಡಿ ತಗೊಂಡು ಮಕ್ಕಳು ಸಣ್ಣ ಸಣ್ಣ ಜ್ವರ ಬಂದ್ರು ಓಡಿ ಬೆಳಗಾವಿ ತೊಗೋಬೇಕು. ಆ ದಯವಿಟ್ಟು ಅದನ್ನು ಬಿಡಬೇಕನ್ನ. ಈ ಸರ್ಕಾರ ಆಸ್ಪತ್ರೆ ನಿಮ್ಮದು, ಇಲ್ಲಿ ಸಿಬ್ಬಂದಿ ಕೊರತೆ ಎಲ್ಲ ಸರಿ ಮಾಡ್ತೀವಿ. ಬಹುಶಃ ಮೂರು ಮಂದಿ ಡಾಕ್ಟ್ರು ಬರ್ತಾರೆ ಇಲ್ಲಿ, ಒಬ್ಬ ಸ್ತ್ರೀ ರೋಗ ತಜ್ಞೆ ಮತ್ತು ಇನ್ನೂ ಚಿಕ್ಕ ಮಕ್ಕಳ ಹುಡುಗ ಡಾಕ್ಟ್ರು, ಮತ್ತು ಇನ್ನೂ ಎಲ್ಲ ಸಿಬ್ಬಂದಿ ಫುಲ್ಲು ಕೊಡ್ತೀವಿ. ಔಷಧ ಸರ್ಕಾರದ ಔಷಧ ಕೊಡ್ತೀವಿ. ನೀವು ಆದ್ರೆ ಡಾಕ್ಟ್ರ್ ಅವರ ಔಷಧವು ಇದು ಡೇಟ್ ಬಾರದು ಕೊಡಬೇಡ, ದಯವಿಟ್ಟು ಚೆಕ್ ಮಾಡಿರಿ. ಯಾಕಂದ್ರೆ ಅದೊಂದು ಭಾಳ ಹೊಲಸು ಅದು ಆಸ್ಪತ್ರೆ. ಯಾಕಂದ್ರೆ.
ಅಂಕಲಗಿಯಲ್ಲಿ ಒಳ್ಳೆಯ ಸುಸಜ್ಜಿತ ಸರ್ಕಾರಿ ಆಸ್ಪತ್ರೆ ಕಟ್ಟಬೇಕೆಂದು ನಿರ್ಣಯ ಮಾಡಿದ್ದು ಇವತ್ತು ನೆರವೇರಿದೆ. ಎಲ್ಲರೂ ಕೈ ಜೋಡಿಸಿ ತಮ್ಮ ರಾಜಕೀಯ ಮೈಮನಸ್ಸು ಬದಿಗಿಟ್ಟು ಕೊಟ್ಟಂತಹ ಸರ್ಕಾರಿ ಆಸ್ಪತ್ರೆಯ ಸೌಲಭ್ಯವನ್ನು ಎಲ್ಲರೂ ಪಡೆದುಕೊಳ್ಳುವಂತೆ ತಿಳಿಸಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಅವಧಿ ಮುಗಿದ ಮಾತ್ರೆಗಳನ್ನು ಯಾವುದೇ ಕಾರಣಕ್ಕೂ ನೀಡಬಾರದೆಂದು ಸೂಚಿಸಿದರು. ಇನ್ನು ಜಿಲ್ಲಾ ವೈದ್ಯಾಧಿಕಾರಿ ಈಶ್ವರ್ ಗಡದ್ ಮಾತನಾಡಿ, ಬೇರೆ ಜಿಲ್ಲೆ ಹೊಂದಿಸಿ ನೋಡಿದ್ರೆ ಗೋಕಾಕ್ ತಾಲೂಕು ಒಂದು ಜಿಲ್ಲೆಯಷ್ಟು ದೊಡ್ಡದಿದೆ. ಸಾಕಷ್ಟು ಜನರ ಬೇಡಿಕೆಗಳ ಅನುಗುಣವಾಗಿ ಒಳ್ಳೆಯ ಆರೋಗ್ಯ ಕೇಂದ್ರಗಳನ್ನು ಸ್ಥಾಪಿಸಿ ಎಲ್ಲರಿಗೂ ಆರೋಗ್ಯ ನೀಡುವಂತೆ ಮಾಡಿದ್ದಾರೆ. ರಾಜ್ಯದಲ್ಲಿ ಆರುನೂರವರೆಗೆ ಹೆರಿಗೆ ಆಗುವ ಏಕೈಕ ಸುಸಜ್ಜಿತ ಆಸ್ಪತ್ರೆಯನ್ನು ಮಾಡಿಸಿದ್ದಕ್ಕಾಗಿ ಶಾಸಕ ರಮೇಶ್ ಜಾರಕಿಹೊಳಿ ಅವರಿಗೆ ಅಭಿನಂದನೆ ತಿಳಿಸಿದರು.
ತಾಲೂಕು ಬೇರೆ ಜಿಲ್ಲೆ ಕಂಪೇರ್ ಮಾಡಿದರೆ ಇಡೀ ತಾಲೂಕೇ ಒಂದು ಜಿಲ್ಲೆ ಅಷ್ಟು ದೊಡ್ಡದಿದೆ. ಎಂಟೂವರೆ ಲಕ್ಷ ಪಾಪ್ಯುಲೇಷನ್ ಇದೆ. ಕೊಡಗು, ಚಾಮರಾಜನಗರ ಎಲ್ಲ ಅವರೆಲ್ಲ ಏಳೂವರೆ ಲಕ್ಷ ಒಂದು ಜಿಲ್ಲೆ ಇದ್ದರೆ ನಮ್ಮ ತಾಲೂಕನೇ ಎಂಟೂವರೆ ಲಕ್ಷ. ಸಾಕಷ್ಟು ಜನರ ಒಂದು ಬೇಡಿಕೆಗೆ ಅನುಗುಣವಾಗಿ ನಮ್ಮ ಜಿಲ್ಲೆ, ನಮ್ಮ ತಾಲೂಕಿನಲ್ಲಿ ಒಳ್ಳೊಳ್ಳೆ ಕೇಂದ್ರಗಳನ್ನು ಸ್ಥಾಪಿಸಿ ನಮ್ಮ ಒಂದು ತಾಲೂಕಿಗೆ ಆರೋಗ್ಯ ಕೇಂದ್ರಗಳಲ್ಲಿ ಸೌಲಭ್ಯಗಳನ್ನ ನೀಡುವಲ್ಲಿ ಮುಂಚೂಣಿಯಲ್ಲಿ ನಮ್ಮ ಸಾಹುಕಾರರು, ನಮ್ಮ ನೆಚ್ಚಿನ ಸಾಹುಕಾರರು ಇರ್ತಾ ಇದ್ರು. ನಾನು ಕೂಡ ಇದೇ ಅಕ್ಕಂಗರಡದಲ್ಲಿ ಅವರ ಒಂದು ಆಶ್ರಯದಲ್ಲಿ ಸುಮಾರು ಆರು ವರ್ಷಗಳವರೆಗೆ ಕೆಲಸ ನಿರ್ವಹಿಸಿ ಒಂದು ಅಕ್ಕಂಗರಾಳದಲ್ಲಿ ಸೇವೆಯನ್ನು ನೀಡಿದ್ದೀನಿ.
ಸ್ಥಳೀಯ ಅಂಕಲಗಿ ಮಠದ ಶ್ರೀಗಳು ಮಾತನಾಡಿ, ನಾವೆಲ್ಲ ಹೆಮ್ಮೆ ಪಡುವಂತಹ ಆರೋಗ್ಯ ಕೇಂದ್ರ ಆಗಿದೆ. ಹೆರಿಗೆ ಸಮಯದಲ್ಲಿ ಹಳ್ಳಿಯವರು ನಗರಕ್ಕೆ ಹೋಗುವ ಪರಿಸ್ಥಿತಿ ಇತ್ತು. ಆದರೆ ಈಗ ಯಾರಿಗೂ ತೊಂದರೆ ಆಗಬಾರದೆಂದು ಎಲ್ಲಾ ಸೌಲಭ್ಯಗಳನ್ನು ಸಿಬ್ಬಂದಿಗಳು ಇರುವ ಆಸ್ಪತ್ರೆ ಅಂಕಲಗಿ ಅನ್ನುವುದಕ್ಕೆ ಹೆಮ್ಮೆ ಎಂದರು.
ನಾವೆಲ್ಲರೂ ಹೆಮ್ಮೆ ಪಡ್ತಿರ್ತಕ್ಕಂಥದ್ದು ಆರೋಗ್ಯ ಕೇಂದ್ರ ಆಗಿದೆ ಇದು. ಆ, ಕಾರಣ ಆ, ಮಾನ್ಯ ಶಾಸಕರು ಹೇಳಿರೋ ರೀತಿ ಒಳಗಡೆ ಆ, ಹೆರಿಗೆ ಸಂದರ್ಭದಲ್ಲಿ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂದ್ರೆ ಸಡನ್ ಆಗಿ ನಾವು ದೊಡ್ಡ ದೊಡ್ಡ ಸಿಟಿಗೆ ಹೋಗ್ತಕ್ಕಂಥ ವ್ಯವಸ್ಥೆಯಲ್ಲಿ ಇದ್ವಿ. ಆದ್ರೆ ಅದೆಲ್ಲ ಇ- ಇಲ್ಲೆಲ್ಲ ಹಳ್ಳಿ, ತುಂಬಾ ಹಳ್ಳಿಗಳು ಬರ್ತಿರೋದ್ರಿಂದ ಅವ್ರಿಗೆ ದೊಡ್ಡ ದೊಡ್ಡ ಸಿಟಿಗೆ ಹೋಗೋದ್ರೊಳಗಡೆ ಹೆಚ್ಚು ಕಡಿಮೆ ಆಗ್ತಿರ್ತಿತ್ತು. ಮಗುಗೂ, ಹೊಟ್ಟೆಗಿರೋ ಮಗುಗೂ ತೊಂದರೆ ಆಗ್ತಿತ್ತು, ತಾಯಿಗೂ ತೊಂದರೆ ಆಗ್ತಿತ್ತು. ಹೀಗಾಗಿ ಅದೇನು ಯಾರಿಗೂ ತೊಂದರೆ ಆಗಬಾರ್ದು. ಏನ್ ದೊಡ್ಡ ದೊಡ್ಡ ಶಹರದೊಳಗೆ ಇರ್ತಕ್ಕಂಥ.
ಈ ಸಂದರ್ಭದಲ್ಲಿ ಜಿಲ್ಲಾ ಅಪರ ವೈದ್ಯಾಧಿಕಾರಿ ಡಾಕ್ಟರ್ ಈಶ್ವರ್ ಗಡದ್, ಗೋಕಾಕ್ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಮುತ್ಯಪ್ಪ ಕೊಪ್ಪದ, ಡಾಕ್ಟರ್ ಆಂಟಿನ್, ಶಾಸಕರ ಆಪ್ತ ಸಹಾಯಕ ಭೀಮಗೌಡ್ರ ಬಿ ಪಾಟೀಲ್, ಅಂಕಲಗಿ ಪಿಎಸ್ಐ ಯಮನಪ್ಪ ಮಾಂಗ್ ಸೇರಿದಂತೆ ಅಂಕಲಗಿಯ ಹಿರಿಯರು, ಗ್ರಾಮಸ್ಥರು ಮತ್ತು ಆರೋಗ್ಯ ಕೇಂದ್ರದ ಸರ್ವ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Manohar Megeri, K M M Kannada news, Gokak.